ನೋಡಿ, ವಿಶ್ವನಾಥ್ ಅವರು ಹೇಳಿಕೆಗೆ ಮತ್ತೊಂದಕ್ಕೆ ಈಗ ನಾವ್ಯಾರೂ ಅದಕ್ಕೆ ಪ್ರತಿಕ್ರಿಯೆ ಕೊಡುವಂಥದ್ದು ಇಲ್ಲ. ಪಕ್ಷದ ಮಟ್ಟದಲ್ಲಿ, ಹೈಕಮಾಂಡ್ ಮಟ್ಟದಲ್ಲಿ ಅವರ ನಿರ್ಣಯ ಅಂತಿಮ. ಇವರು ಬೇರೆಯವರಿಗೆ ಇದರ ಸ ವಿಚಾರ ಯಾಕೆ ಅಂತ ನನಗೆ ಅರ್ಥ ಆಗ್ತಿಲ್ಲ. ಅವ್ರು ನಮ್ಮ ಪಕ್ಷದ ಸದಸ್ಯರಲ್ಲ. ಪಕ್ಷದ ಹೈಕಮಾಂಡ್ ನಮ್ಮ ಪಕ್ಷ ಸದೃಢವಾಗಿದೆ. Siddaramaiah ನವರು ನಮ್ಮ ಮುಖ್ಯಮಂತ್ರಿಗಳು, ಡಿ ಸಿ ಎಂ ಶಿವಕುಮಾರ್ ಅವರು ಡಿ ಸಿ ಎಂ ಅವರು. ಪಕ್ಷ ಯಾವ ಕಾಲಕ್ಕೆ ಏನು ತೀರ್ಮಾನ ಮಾಡ್ತದೆ ಅದಕ್ಕೆ ನಾವೆಲ್ಲ ಬದ್ಧರಾಗಿರ್ತೇವೆ. ಅದರಿಂದ ಇದ್ರ ಬಗ್ಗೆ ಅನಾವಶ್ಯಕವಾಗಿ ಹೇಳಿಕೆ ಕೊಡುವಂಥದ್ದು ಅವಶ್ಯಕತೆ ಇಲ್ಲ. ಅವರು Jds ಅನ್ನು ರಾಜೀನಾಮೆ ಕೊಟ್ಟು Bjp ಗೆ ಹೋಗಿದ್ರು. ಮೊದಲು Bjp ಯಲ್ಲಿ ಇರ್ತಕ್ಕಂಥ ಸಮಸ್ಯೆಗಳನ್ನು ನಿವಾರಿಸುವಂಥದ್ದಕ್ಕೆ ಅವರ ಹಿರಿತನ, ಅವರ ಅನುಭವವನ್ನು ಬಳಸ್ಕೊಂಡು ಅಲ್ಲಿರುವಂಥ ಗೊಂದಲಗಳಿಗೆ ತೆರೆ ಎಳಿತಕ್ಕಂಥ ಕೆಲಸಕ್ಕೆ ಗಮನ ಕೊಟ್ಟರೆ ಬಹುಶಃ ಎಲ್ರಿಗೂ ಒಳ್ಳೆಯದಾಗುತ್ತೆ. ನೋಡಿ, ವಿಶ್ವನಾಥ್ ಅವರು ಹೇಳಿಕೆಗೆ ಮತ್ತೊಂದಕ್ಕೆ ಈಗ ನಾವ್ಯಾರೂ ಅದಕ್ಕೆ ಪ್ರತಿಕ್ರಿಯೆ ಕೊಡುವಂಥದ್ದು ಇಲ್ಲ. ಪಕ್ಷದ ಮಟ್ಟದಲ್ಲಿ, ಹೈಕಮಾಂಡ್ ಮಟ್ಟದಲ್ಲಿ ಅವರ ನಿರ್ಣಯ ಅಂತಿಮ. ಇವರು ಬೇರೆಯವರಿಗೆ ಇದರ ಸ ವಿಚಾರ ಯಾಕೆ ಅಂತ ನನಗೆ ಅರ್ಥ ಆಗ್ತಿಲ್ಲ. ಅವ್ರು ನಮ್ಮ ಪಕ್ಷದ ಸದಸ್ಯರಲ್ಲ. ಪಕ್ಷದ ಹೈಕಮಾಂಡ್ ನಮ್ಮ ಪಕ್ಷ ಸದೃಢವಾಗಿದೆ. Siddaramaiah ನವರು ನಮ್ಮ ಮುಖ್ಯಮಂತ್ರಿಗಳು, ಡಿ ಸಿ ಎಂ ಶಿವಕುಮಾರ್ ಅವರು ಡಿ ಸಿ ಎಂ ಅವರು. ಪಕ್ಷ ಯಾವ ಕಾಲಕ್ಕೆ ಏನು ತೀರ್ಮಾನ ಮಾಡ್ತದೆ ಅದಕ್ಕೆ ನಾವೆಲ್ಲ ಬದ್ಧರಾಗಿರ್ತೇವೆ. ಅದರಿಂದ ಇದ್ರ ಬಗ್ಗೆ ಅನಾವಶ್ಯಕವಾಗಿ ಹೇಳಿಕೆ ಕೊಡುವಂಥದ್ದು ಅವಶ್ಯಕತೆ ಇಲ್ಲ. ಅವರು Jds ಅನ್ನು ರಾಜೀನಾಮೆ ಕೊಟ್ಟು Bjp ಗೆ ಹೋಗಿದ್ರು. ಮೊದಲು Bjp ಯಲ್ಲಿ ಇರ್ತಕ್ಕಂಥ ಸಮಸ್ಯೆಗಳನ್ನು ನಿವಾರಿಸುವಂಥದ್ದಕ್ಕೆ ಅವರ ಹಿರಿತನ, ಅವರ ಅನುಭವವನ್ನು ಬಳಸ್ಕೊಂಡು ಅಲ್ಲಿರುವಂಥ ಗೊಂದಲಗಳಿಗೆ ತೆರೆ ಎಳಿತಕ್ಕಂಥ ಕೆಲಸಕ್ಕೆ ಗಮನ ಕೊಟ್ಟರೆ ಬಹುಶಃ ಎಲ್ರಿಗೂ ಒಳ್ಳೆಯದಾಗುತ್ತೆ.